ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಪ್ರಕರಣ ರಾಜಕೀಯಕ್ಕೆ ಬಳಕೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮವನ್ನ ರಾಜಕೀಯಕ್ಕೆ ಬಳಕೆ ಮಾಡಬಾರದು. ಹಾಸನದಲ್ಲಿ ಟಿವಿ ಫೈವ್ ಜೊತೆಗೆ Karave NarayanaGowda ಮಾತನಾಡಿದ್ದಾರೆ. ದೇಶದ ಸಂವಿಧಾನ ತುಂಬಾ ಸ್ಟ್ರಾಂಗ್ ಆಗಿದೆ, ಧರ್ಮವನ್ನ ರಾಜಕೀಯಕ್ಕಾಗಿ ಬಳಕೆ ಮಾಡಬಾರದು ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ನಮ್ಮಲ್ಲಿ ನಮ್ಮ ದೇಶದ ಕಾನೂನು ಬಹಳ ಸ್ಟ್ರಾಂಗ್ ಆಗಿದೆ, ಕಾನೂನಿಗಿಂತ ದೊಡ್ಡವರು ಅಂತ ಯಾರೂ ಇಲ್ಲ. ಇಲ್ಲಿ ಧರ್ಮವನ್ನ ರಾಜಕೀಯಕ್ಕಾಗಿ ಬಳಕೆ ಮಾಡಿಕೊಳ್ಳೋದು ತಪ್ಪು ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ ನಾರಾಯಣಗೌಡ.
ಸಾಕಷ್ಟು ಕಾಳಜಿ ಇಟ್ಟುಕೊಂಡಿರುವಂತಹ ಜೊತೆಗೆ ಕರವೇ ನಾರಾಯಣಗೌಡರು ಅಧ್ಯಕ್ಷರು ತವರು ಜಿಲ್ಲೆಗೆ ಆಗಮಿಸಿದ್ದಾರೆ. ಇವತ್ತೊಂದು ಅವರ ಸಭೆ ಕೂಡ ಇರುವಂತದ್ದು. ಈಗ ನಮ್ಮ ಜೊತೆ ನಾರಾಯಣಗೌಡರು ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲನೇದಾಗಿ ಸರ್, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ತನಿಖೆ ನಡೀತಾ ಇರುವಂತದ್ದು, ಹೋರಾಟಗಾರರಾಗಿ ರಾಜ್ಯಾಧ್ಯಕ್ಷರಾಗಿ ಕನ್ನಡ ನಾಡು ನುಡಿ ಬಗ್ಗೆ ಸಾಕಷ್ಟು ಕನಸು ಕಟ್ಟಿಕೊಂಡಿರುವಂತವ್ರು ಸರ್ ನೀವು, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಧರ್ಮಸ್ಥಳ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಿ?
ಧರ್ಮಸ್ಥಳದ ಪ್ರಕರಣವನ್ನು ರಾಜಕಾರಣದಿಂದ ಹೊರತುಪಡಿಸಿ ಪ್ರಾಮಾಣಿಕವಾದ ತನಿಖೆ ಆದರೆ ಇಲ್ಲಿವರೆಗೂ ನಡೀತಿರುವಂಥದ್ದು ಅದರ ಹಿಂದಿನ ಹುನ್ನಾರಗಳು ಇಲ್ಲ, ಅಲ್ಲಿ ತಪ್ಪು ನಡೆದಿದ್ದರೆ ಆ ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನುವ ನಿಜವಾದ ನೈಜವಾದ ಕಾಳಜಿ ಎಲ್ಲ ಪಕ್ಷಗಳಿಗೆ ಎಲ್ಲ ಹೋರಾಟಗಾರರಿಗೆ ಇರೋದಾದರೆ ರಾಜಕೀಯವನ್ನು ಬೆರೆಸದೆ ಪ್ರಾಮಾಣಿಕವಾದ ತನಿಖೆಗೇನು ಆದೇಶ ಆಗಿದೆಯೋ ಪ್ರಾಮಾಣಿಕವಾದ ತನಿಖೆ ಆದರೆ ಆ ಆರೋಪದಿಂದ ಧರ್ಮಸ್ಥಳವೂ ಮುಕ್ತಗೊಳ್ಳುತ್ತೆ. ಧರ್ಮಸ್ಥಳವನ್ನು ನಂಬಿರುವಂಥ ಕೋಟ್ಯಾಂತರ ಭಕ್ತರೇನಿದ್ದಾರೆ ಆ ಭಕ್ತರಿಗೊಂದು ನಂಬಿಕೆ ಜಾಸ್ತಿ ಆಗತ್ತೆ. ಆಗಿರುವಾಗ ಒಂದು ಕಡೆ ಬಿ ಜೆ ಪಿ ಕಾಂಗ್ರೆಸ್ ಅನ್ನುವ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಧಾರ್ಮಿಕ ಕ್ಷೇತ್ರಗಳಲ್ಲಿ ರಾಜಕೀಯ ಮಾಡದೆ ಈ ದೇಶದಲ್ಲಿ ಯಾರನ್ನು ಬೇಕಾದರೂ ಪ್ರಶ್ನಿಸಬಹುದು. ಎಷ್ಟೇ ದೊಡ್ಡ ಧಾರ್ಮಿಕ ಕ್ಷೇತ್ರಗಳಾದ್ರೂ ಕಾನೂನಿನ ಒಳಗಡೆ ಯಾರೂ ದೊಡ್ಡೋರಲ್ಲ.
ಆ, ಇದಿಷ್ಟು ಆ, ಕರವೇ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಹೇಳುವಂತ ಮಾತು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, ಹಾಸನ.